ನಮಸ್ತೆ ಬಂಧುಗಳೇ, ಕರ್ನಾಟಕ ರಾಜ್ಯ ಪ್ರತಿಭಾ ಪರಿಷತ್ತು ಮೈಸೂರು ಕಲಾವಿದ ಶಿಕ್ಷಕರ ವೇದಿಕೆ ಇವರ ವತಿಯಿಂದ ಶಿಕ್ಷಕರಿಗಾಗಿ ರಾಜ್ಯ ಮಟ್ಟದ ಏಕಪಾತ್ರಾಭಿನಯ ಸ್ಪರ್ಧೆಯನ್ನು ಆಯೋಜಿಸಿರುವುದು ತುಂಬ ಸಂತಸದ ವಿಷಯ. ಹಾಗಾಗಿ ನಾನಿಂದು ಈ ಏಕಪಾತ್ರಾಭಿನಯ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದೇನೆ. ನನ್ನ ಹೆಸರು Kenchappa, ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ರಾಮಾಪುರ, ನಮ್ಮ ತಾಲೂಕು ಹನೂರು, ಜಿಲ್ಲೆ ಚಾಮರಾಜನಗರ. ನಾನಿಂದು ಅಭಿನಯಿಸುತ್ತಿರುವಂತಹ ಏಕಪಾತ್ರಾಭಿನಯದ ವಿಷಯವೇನೆಂದರೆ ಸತ್ಯಹರಿಶ್ಚಂದ್ರ ನಾಟಕದ ಕೊನೆಘಟ್ಟ. ಸತ್ಯ ಹರಿಶ್ಚಂದ್ರನು ಕೊಟ್ಟ ಮಾತಿನಂತೆ ನಡೆದುಕೊಡುವ ಸಲುವಾಗಿ ತನ್ನ ಸಾಮ್ರಾಜ್ಯವನ್ನೆಲ್ಲ ಕಳೆದುಕೊಂಡಿರುತ್ತಾನೆ. ಸತಿಸುತರನ್ನು ಕೂಡ ಮಾರಾಟ ಮಾಡಿ ಈ ಸ್ಮಶಾನವನ್ನು ಕಾಯುತ್ತಿರುವಂಥ ದೃಶ್ಯವನ್ನು ನಾನಿಂದು ಅಭಿನಯಿಸುತ್ತಿದ್ದೇನೆ. ಈ ನಾಟಕದಲ್ಲಿ ಬರುವಂತಹ ಪಾತ್ರಗಳೆಂದರೆ, ಇಲ್ಲಿ ನಿಂತರೆ ಚಂದ್ರಮತಿ, ಇಲ್ಲಿ ನಿಂತರೆ ಸತ್ಯ ಹರಿಶ್ಚಂದ್ರ, ಇಲ್ಲಿ ನಿಂತರೆ ತ್ರಿಮೂರ್ತಿಗಳು, ಇಲ್ಲಿ ನಿಂತರೆ ಬಾಹುಕ, ಇಲ್ಲಿ ನಿಂತರೆ ವಿಶ್ವಾಮಿತ್ರ. ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ. ಇದೀಗ ಆರಂಭಿಸುತ್ತಿದ್ದೇನೆ. ಧನ್ಯವಾದಗಳು. ಕಂದ ಲೋಹಿತಾಶ್ವ, ವಿಧಿಯೇ ಮಡಿದೆಯ ಕಂದ, ಮಡಿದೆಯ. ಕ್ಷಮಿಸು ಕಂದ, ಕ್ಷಮಿಸು, ನನ್ನನ್ನು ಕ್ಷಮಿಸು. ನಿನ್ನನ್ನು ನೋಡುವ ಈ ಕಣ್ಣುಗಳೇ ಇಂದು ಕುರುಡಾಗಿ ಹೋಯಿತೆ. ನಿನ್ನನ್ನು ಎತ್ತ ತಾಯಿಯೇ ಇಂದು ನಿನ್ನನ್ನು ಸ್ಮಶಾನದಲ್ಲಿ ತಂದು ನಿನ್ನ ಶವಕ್ಕೆ ಬೆಂಕಿ ಹಾಕುವ ಕಾಲ ಒದಗಿದೆ ಕಂದ, ಕ್ಷಮಿಸು. ಲೋಹಿತಾಶ್ವ, ಕ್ಷಮಿಸು ಕಂದ, ಕ್ಷಮಿಸು. ಅಯ್ಯೋ ವಿಧಿಯೇ. ಕಂದ ಲೋಹಿತಾಶ್ವ. ಲೋಹಿತಾಶ್ವ, ಕಂದ ಲೋಹಿತಾಶ್ವ.
ಯಾರು? ಯಾರದು? ಸ್ಮಶಾನವನ್ನು ಕಾಯುವ ಈ ಸರಿ ರಾತ್ರಿಯಲ್ಲಿ ಹೆಣವನ್ನು ಬೇಯಿಸಲು ಬಂದಿರುವುದು? ಸರಿ ಸರಿ, ಇಲ್ಲಿ ಹೆಣವನ್ನು ಬೇಯಿಸುವಂತಿಲ್ಲ. ಇಲ್ಲಿ ಹೆಣವನ್ನ ಬೇಯಿಸಬೇಕಾದರೆ ಮೊದಲು ಅಕ್ಕಿ, ಬಟ್ಟೆ, ಹಣ ಇದನ್ನು ನೀಡಬೇಕು. ಇಲ್ಲವಾದರೆ ಇಲ್ಲಿ ಹೆಣವನ್ನು ಬೇಯಿಸುವಂತಿಲ್ಲ. ತಾಯೇ, ತೆಗೆ ತೆಗೆ, ನಿನ್ನ ಹೆಣವನ್ನು ತೆಗೆ. ಸ್ವಾಮಿ, ಸ್ವಾಮಿ, ಎಲ್ಲವನ್ನು ಕಳೆದುಕೊಂಡ ನಿರ್ಗತಿಕಳು ನಾನು. ಇನ್ನೇನು ಕೆಲವೇ ಕ್ಷಣದಲ್ಲಿ ನನ್ನ ಮಗು ಚಿತೆಯಲ್ಲಿ ಉರಿದು ಹೋಗುವುದು ಸ್ವಾಮಿ. ತಾಳ್ಮೆಯಿಂದ ಸ್ವಲ್ಪ ನನಗೆ ಸಹಕರಿಸಿ ಸ್ವಾಮಿ. ನಾನೊಬ್ಬಳು ಅನಾಥೆಯಾಗಿದ್ದೇನೆ. ದಯಮಾಡಿ ಮನ್ನಿಸಿ ಸ್ವಾಮಿ, ಮನ್ನಿಸಿ. ಆದ್ದರಿಂದಲೇ ನಾನು ನನ್ನ ಮಗುವನ್ನೇ ಈ ಸ್ಮಶಾನಕ್ಕೆ ಕೊಂಡು ಬಂದಿದ್ದೇನೆ ಸ್ವಾಮಿ, ಬಂದಿದ್ದೇನೆ. ನೋಡು ತಾಯಿ, ಆಗದು. ನನಗೆ ದೊರೆಯಬೇಕಾದ ಅಕ್ಕಿ ಮತ್ತು ಬಟ್ಟೆಯನ್ನು ಬಿಡಬಲ್ಲೆ, ಆದರೆ ನನ್ನೊಡೆಯನಿಗೆ ದೊರೆಯಬೇಕಾದ ಹಣವನ್ನು ಮಾತ್ರ ಬಿಡಲಾರೆ. ನೀನದನ್ನು ಕೊಡಲೇಬೇಕು, ಕೊಡಲೇಬೇಕು. ಸ್ವಾಮಿ, ದಯಮಾಡಿ ಅವಕಾಶ ಮಾಡಿಕೊಡಿ ಸ್ವಾಮಿ, ಅವಕಾಶ ಮಾಡಿಕೊಡಿ ಸ್ವಾಮಿ. ಏಕಚಕ್ರಾಧಿಪತಿಯಾಗಿ ಸಾಮ್ರಾಜ್ಯವನ್ನು ಆಳಬೇಕಾದ ನಿನಗೆ ಈ ಸ್ಮಶಾನದಲ್ಲೂ ಸ್ವಲ್ಪ ಜಾಗವಿಲ್ಲದಾಯಿತೆ. ಲೋಹಿತಾಶ್ವ, ಲೋಹಿತಾಶ್ವ. ಏನು ನಿನ್ನ ಮಾತು ತುಂಬಾ ವಿಚಿತ್ರವಾಗಿದೆಯಲ್ಲ ತಾಯಿ. ಈಗ ತಾನೇ ಸ್ವಲ್ಪ ಕ್ಷಣದಲ್ಲಿ ಅನಾಥೆ ನಿರ್ಗತಿಕಳು ಎಂದು ಹೇಳಿದೆಯಲ್ಲ, ಆದರೆ ಈಗ ಏಕಚಕ್ರಾಧಿಪತಿಯಾಗಿ ಸಾಮ್ರಾಜ್ಯವನ್ನು ಆಳಬೇಕಾದ ಮಗು ಎಂದು ಹೇಳುತ್ತಿದೆಯಲ್ಲ. ಹೌದು ಸ್ವಾಮಿ, ಹೌದು. ಸಪ್ತ ದೀಪವ ಸುಂದರೆಯನ್ನಾಳುತ್ತಿದ್ದ ಸತ್ಯಹರಿಶ್ಚಂದ್ರ ನನ್ನ ಪತಿ. ಅವನ ಏಕಮಾತ್ರ ಪುತ್ರನಿವನು ಲೋಹಿತಾಶ್ವ, ಲೋಹಿತಾಶ್ವ. ಅಯ್ಯೋ ಹರಿಶ್ಚಂದ್ರ, ಇದ್ದೊಬ್ಬ ಮಗನನ್ನು ಕಳೆದುಕೊಂಡೆಯ. ಸೂರ್ಯವಂಶ ಇಲ್ಲಿಗೆ ನಾಶವಾಗಿ ಹೋಯಿತೆ. ಹರಿಶ್ಚಂದ್ರ ನಿಮಗೆ ಗೊತ್ತೇ? ಹರಿಶ್ಚಂದ್ರ ಗೊತ್ತೇ? ಹೌದು ಹೌದು, ಗೊತ್ತಿದೆ. ಸತ್ಯವನ್ನು ಪಾಲಿಸುವುದಕ್ಕಾಗಿ ಸತಿಸುತರನ್ನು ದಾನ ಮಾಡಿ ಸಾಮ್ರಾಜ್ಯವನ್ನು ತ್ಯಾಗ ಮಾಡಿದ ಚಾಂಡಾಲನವನು. ಸಾಕು ನಿಲ್ಲಿಸಿ, ಸಾಕು ನಿಲ್ಲಿಸಿ. ಇಷ್ಟೊಂದು ಮಾತನಾಡುವ ನಿಮಗೆ ಅವನ ಸತ್ಯಸಂಧತೆಯ ಬಗ್ಗೆ ಅರಿವಿಲ್ಲವೇ ಇಲ್ಲ.
Battery down.
ಅರಿವಿದೆ, ಅರಿವಿದೆ. ಹರಿಶ್ಚಂದ್ರನ ಮಡದಿಯಾದ ಮೇಲೆ ನಿನಗೆ ದುಡ್ಡನ್ನು ಕೊಡಲು ಸಾಧ್ಯವಾಗದಷ್ಟು ನಿರ್ಗತಿಕಳೇನಲ್ಲ. ಹೋಗು, ನಿನ್ನೊಡೆಯನ ಬಳಿ ಕೇಳಿಯಾದರೂ ಹಣವನ್ನು ತೆಗೆದುಕೊಂಡು ಬಾ. ಇಲ್ಲವಾದರೆ ನಿನ್ನ ಕೊರಳಿನಲ್ಲಿರುವ ಮಾಂಗಲ್ಯವನ್ನು ಮಾರಿಯಾದರೂ ತೆಗೆದುಕೊಂಡು ಬಾ, ಹೋಗು. ಅಯ್ಯೋ, ನನ್ನ ಮಾಂಗಲ್ಯವೇ! ಋಷಿಮುನಿಗಳಾಡಿದ ಮಾತು ಸುಳ್ಳಾಗಿ ಹೋಯಿತೆ, ಸುಳ್ಳಾಗಿ ಹೋಯಿತೆ. ಋಷಿಮುನಿಗಳು ಹೇಳಿದರು, ನನ್ನ ಪತಿಯನ್ನು ಹೊರತುಪಡಿಸಿ ಬೇರಾರಿಗೂ ನನ್ನ ಮಾಂಗಲ್ಯ ಕಾಣುವುದಿಲ್ಲ ಎಂದು ಹೇಳಿದರು. ಆದರೆ ಇಂದು ಹಾಗಾದರೆ ಇವರೇನಾಗಿರಬಹುದು? ನನ್ನ ಪತಿ ಇರಬಹುದೇ? ಅಯ್ಯೋ ಸ್ವಾಮಿ, ಮುಗಿದು ಹೋಯಿತು, ಮುಗಿದು ಹೋಯಿತು, ಎಲ್ಲವೂ ಮುಗಿದು ಹೋಯಿತು ಸ್ವಾಮಿ, ಮುಗಿದು ಹೋಯಿತು. ಚಂದ್ರಮತಿ, ಅಳಬೇಡ, ಅಳಬೇಡ, ಮೇಲೇಳು, ಹೋಗು, ಹೇಗಾದರೂ ಮಾಡಿ ಹಣವನ್ನು ತೆಗೆದುಕೊಂಡು ಬಾ, ಹೋಗು ಚಂದ್ರಮತಿ, ಹೋಗು. ಆಗಲಿ ಸ್ವಾಮಿ, ಆಗಲಿ, ತೆಗೆದುಕೊಂಡು ಬರುತ್ತೇನೆ. ನಿಮ್ಮ ಸತ್ಯವನ್ನು ನೀವು ಉಳಿಸಿಕೊಳ್ಳಿರಿ. ನೋಡಲ್ಲಿ, ಕಾಶಿರಾಜನ ಮಗನನ್ನು ಕೊಂದ ಹೆಣ್ಣೊಬ್ಬಳು ತಿರುಗಾಡುತ್ತಿದ್ದಾಳೆ. ಅವಳಿಗೆ ನಾನು ಮರಣದಂಡನೆಯನ್ನು ವಿಧಿಸಿದ್ದೇನೆ. ಹರಿಶ್ಚಂದ್ರ, ಹರಿಶ್ಚಂದ್ರ, ತೆಗೆದುಕೋ ಈ ಕೊಡಲಿಯನ್ನು, ಅವಳ ಶಿರವನ್ನು ಕತ್ತರಿಸು. ಆಗಲಿ ಮಹಾಸ್ವಾಮಿ, ಆಗಲಿ, ನಿಮ್ಮ ಆಜ್ಞೆಯನ್ನು ಪಾಲಿಸುತ್ತೇನೆ. ಸಕಲ ಸಾಮ್ರಾಜ್ಯವನ್ನು ದಾನ ಮಾಡಿದಾಗಲೂ ಕೂಡ ಇಷ್ಟು ನೋವಾಗಿರಲಿಲ್ಲ ನನಗೆ. ಆದರೆ ನನ್ನ ಕೈಯನ್ನಿಡಿದು ನಾನೇ ಮಾಂಗಲ್ಯವನ್ನು ಕಟ್ಟಿದ ನನ್ನ ಮಡದಿಯ ಶಿರವನ್ನು ನಾನೇ ಕಡಿಯಬೇಕೆ, ನಾನೇ ಕಡಿಯಬೇಕೆ? ಕಾಣದ ಕೈಯೇ ಆಡಿಸು, ಆಡಿಸು, ಆಡಿಸು. ಸ್ವಾಮಿ, ಸಿದ್ಧಳಿದ್ದೇನೆ, ನನ್ನ ಶಿರವನ್ನು ಕಡೀರಿ ಸ್ವಾಮಿ. ಪರಮ ಪವಿತ್ರನಾದ ಪರಮೇಶ್ವರನೇ ವಾಸಿಸುವಂತಹ ಈ ಸ್ಮಶಾನದಲ್ಲಿ ಅದು ನನ್ನ ಪತಿಯ ಕೈಯಿಂದಲೇ ನನ್ನ ಮರಣವಾಗುವುದಾದರೆ ಇದಕ್ಕಿಂತ ನನಗೆ ಸೌಭಾಗ್ಯವಿದೆಯೇ ಸ್ವಾಮಿ, ಸೌಭಾಗ್ಯವಿದೆಯೇ? ಆಗಲಿ ಸ್ವಾಮಿ, ನನ್ನ ಶಿರವನ್ನು ಕಡಿದು ನಿಮ್ಮ ಸತ್ಯವನ್ನು ಪಾಲಿಸಿ ಸ್ವಾಮಿ, ಪಾಲಿಸಿ. ಚಂದ್ರಮತಿ, ಆಗಲಿ, ಸತ್ಯವೇ ನನ್ನುಸಿರು, ಸತ್ಯವನ್ನಲ್ಲದೆ ಬೇರೇನು ಪಾಲಿಸುವುದಿಲ್ಲ. ಸತ್ಯದಂತೆ ನಾನು ನಡೆದುಕೊಳ್ಳುತ್ತೇನೆ.
ಹರಿಶ್ಚಂದ್ರ, ನಿಲ್ಲು, ನಿಲ್ಲು. ನಾನು ವಿಶ್ವಾಮಿತ್ರ ಆಗಮಿಸಿದ್ದೇನೆ. ನೀನು ಕೊಟ್ಟ ಮಾತನ್ನು ಹಿಂದೆ ತೆಗೆದುಕೋ. ನಿನಗೆ ದೊರೆಯಬೇಕಾದ ಸಾಮ್ರಾಜ್ಯ, ಸತಿಸುತರು ಎಲ್ಲವನ್ನು ಮರಳಿ ನೀಡುತ್ತೇನೆ. ಹೇಳು ಹರಿಶ್ಚಂದ್ರ, ಹೇಳು. ಆಗದು ಸ್ವಾಮಿ, ಆಗದು. ಸತ್ಯವೇ ನನ್ನುಸಿರು. ಸತ್ಯವನ್ನು ಬಿಟ್ಟು ನಾನು ಬೇರೇನು ಪಾಲಿಸುವುದಿಲ್ಲ ಸ್ವಾಮಿ, ಪಾಲಿಸುವುದಿಲ್ಲ. ಚಂದ್ರಮತಿ, ಸಿದ್ಧಳಾಗು, ಸಿದ್ಧಳಾಗು. ಸತ್ಯವೇ ನನ್ನುಸಿರೆಂಬ ಭಾವನೆಯಿಂದ ನಾನಿಂದು ದೇವರ ಕಾರ್ಯದಂತೆ, ಆಜ್ಞೆಯಂತೆ ನಾನು ನಡೆದುಕೊಳ್ಳುತ್ತಿದ್ದೇನೆ. ದೇವರೇ! ಏನು? ನಿಲ್ಲು ಹರಿಶ್ಚಂದ್ರ, ನಿಲ್ಲು, ನಿಲ್ಲು. ನಿನ್ನ ಸತ್ಯವನ್ನು ನಾವು ಮೆಚ್ಚಿದ್ದೇವೆ. ಸತ್ಯಂ ಶಿವಂ ಸುಂದರಂ ಎಂಬುದನ್ನು ನೀನು ಜಗತ್ತಿಗೆ ಸಾರಿದ್ದೀಯ. ಹಾಗಾಗಿ ನೀನು ಕಳೆದುಕೊಂಡ ಐಶ್ವರ್ಯವನ್ನೆಲ್ಲ ನೀಡುತ್ತಿದ್ದೇವೆ. ಅಷ್ಟೇ ಅಲ್ಲದೆ ನಿನ್ನ ಸತಿಸುತರನ್ನು ಕೂಡ ನೀಡುತ್ತಿದ್ದೇವೆ. ಸುಖ ಶಾಂತಿ ನಿನಗೆ ಪ್ರಾಪ್ತಿಯಾಗಲಿ ಹರಿಶ್ಚಂದ್ರ, ಪ್ರಾಪ್ತಿಯಾಗಲಿ. ನಾವು ತ್ರಿಮೂರ್ತಿಗಳು ನಿನಗೆ ಹೇಳುತ್ತಿದ್ದೇವೆ, ಹೇಳುತ್ತಿದ್ದೇವೆ. ಧನ್ಯವಾದಗಳು.